ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಮೋಕ್ಷದ ಏಕಾದಶಿ ಜೊತೆಯಲ್ಲಿ ಗೀತಾ ಜಯಂತಿಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಒಂದು ವಿಶೇಷವಾಗಿ ಬರುವಂಥ ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಕ್ಷದ ಏಕಾದಶಿ ಎಂದು ನಾವು ಏಕಾದಶಿಯ ಜೊತೆಯಲ್ಲಿ ಗೀತಾ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತೇವೆ. ಹಾಗಾಗಿ ಭಗವಾನ್ ವಿಷ್ಣು, ಲಕ್ಷ್ಮೀ ದೇವತೆ ಮತ್ತು ಭಗವಾನ್ ಕೃಷ್ಣನಿಗೆ ಈ ಸಮರ್ಪಿತವಾಗಿರುವಂಥ ಏಕಾದಶಿಯಾಗಿರುತ್ತದೆ. ಈ ವ್ರತವನ್ನು ನಾವು ಆಚರಣೆ ಮಾಡುವುದರಿಂದ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ ಮತ್ತು ಪೂರ್ವಜರಿಗೂ ಕೂಡ ನಮಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅವರಿಂದ ಎಂದು ಭಕ್ತರು ಕೂಡ ನಂಬಿಕೆಯಿಂದ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡ್ತಾರೆ. ಈ ಮೋಕ್ಷದ ಏಕಾದಶಿ ಜೊತೆಯಲ್ಲಿ ನಾವು ಅಂದಿನ ದಿವಸವೇ ನಾವು ಗೀತಾ ಜಯಂತಿಯನ್ನು ಕೂಡ ಆಚರಣೆ ಮಾಡ್ತೇವೆ. ನಮಗೆ ಇದು ಎಂದು ಪ್ರಾರಂಭ ಅನ್ನುವುದಾದರೆ ಏಕಾದಶಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಡಿಸೆಂಬರ್ ಹನ್ನೊಂದನೆಯ ತಾರೀಕು ಮೂರು ಮೂರು ಗಂಟೆ ನಲವತ್ತ ಎರಡು ನಿಮಿಷಕ್ಕೆ, ಅಂದರೆ ಬೆಳಗಿನ ಜಾವ ಪ್ರಾರಂಭವಾಗಿರುವಂಥದ್ದು. ಇದು ಮುಕ್ತಾಯವಾಗುವಂಥದ್ದು ಹನ್ನೆರಡನೆಯ ತಾರೀಕು ಒಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾ ನಾವೆಲ್ಲರೂ ಕೂಡ ವಿಶೇಷವಾದ ಈ ಮೋಕ್ಷದ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಡಿಸೆಂಬರ್ ಹನ್ನೊಂದನೆಯ ತಾರೀಕು ಬುಧವಾರವಾಗಿರುತ್ತದೆ. ಈ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ, ಅಂದರೆ ಗೀತಾ ಜಯಂತಿನೂ ಕೂಡ ಅವತ್ತೇ ನಾವು ಇರೋದ್ರಿಂದ, ಎರಡನ್ನೂ ಕೂಡ ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಒಂದು ಸಂತತಿ, ಯಾರೆಲ್ಲ ಒಂದು ಆಚರಣೆ ಅಂದರೆ ತುಂಬ ಒಂದು ಆಸೆಗಳು ಇಟ್ಕೊಂಡಿರ್ತೀರಿ, ಒಂದು ಮಕ್ಕಳ ಬಗ್ಗೆ ಬೇಕು ಅಂತೇಳಿ ಅವರಾಗಿರ್ಬೋದು, ಹಾಗೆ ಸಂಪತ್ತು ಅಥವಾ ಮದುವೆಯಲ್ಲಿ ತುಂಬ ವಿಳಂಬವಾಗುತ್ತಿದ್ದರೆ ಇವೆಲ್ಲವನ್ನು ಕಾರಣಗಳಿಗೂ ಕೂಡ ಇದು ತುಂಬಾ ಮಂಗಳಕರ ಅಂತೇಳಿ ಕೂಡ ಹೇಳಲಾಗುತ್ತದೆ. ಎಲ್ಲ ದುಃಖವನ್ನು ನಿವಾರಣೆ ಮಾಡುವಂಥ, ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ತರುವಂಥ ಈ ಒಂದು ಏಕಾದಶಿಯಾಗಿರುತ್ತದೆ. ಈ ಒಂದು ಗೀತಾ ಜಯಂತಿಯನ್ನು ನಾವು ಭಗವದ್ಗೀತೆಯನ್ನು ಓದುವುದರ ಮೂಲಕ ಆಚರಣೆಯನ್ನು ಮಾಡಲಾಗುತ್ತದೆ. ಈಗ ಏನಪ್ಪ ಅಂತಂದರೆ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾದ ಅಲಂಕಾರದೊಂದಿಗೆ ಕೃಷ್ಣನ ಜೊತೆಯಲ್ಲಿ ವಿಷ್ಣುವನ್ನು ಕೂಡ ನಾವು ಪೂಜೆ ಮಾಡಲಾಗುತ್ತದೆ. ಈ ಗೀತಾ ಜಯಂತಿಯನ್ನು ನಾವು ಯಾವ ಕಾರಣಕ್ಕೆ ಆಚರಣೆ ಮಾಡಬೇಕು ಅನ್ನೋದಾದರೆ, ನಮ್ಮ ಒಂದು ದೈನಂದಿಕ ಅಂದರೆ ದೈನಂದಿಕ ಜೀವನದಲ್ಲಿ ಗೀತಾ ಅಂದರೆ ಈ ಭಗವದ್ಗೀತೆಯನ್ನು ನೆನಪಿಟ್ಟುಕೊಳ್ಳುವುದು, ಜೊತೆಯಲ್ಲಿ ಅದನ್ನು ನಾವು ಅಳವಡಿಸಿಕೊಳ್ಳುವುದರಿಂದ ನಮ್ಮ ಜೀವನದಲ್ಲಿ ಅವರ ಒಂದು ಕುಟುಂಬದಲ್ಲಿ ಧೈರ್ಯವಾಗಿರಬಹುದು ಅಥವಾ ಒಂದು ನಕಾರಾತ್ಮಕತೆ ಏನಿದೆ ಅವೆಲ್ಲವನ್ನೂ ಕೂಡ ತೊಲಗಿಸಿ ನಮ್ಮಲ್ಲಿ ಒಂದು ಧನಾತ್ಮಕತೆ ಹೆಚ್ಚಾಗಿ ನಮ್ಮ ಜೀವನದಲ್ಲಿ ನಾವು ಏನೇ ಒಂದು ನಿರ್ಧಾರ ತೆಗೆದುಕೋಬೇಕಂದ್ರೂ ಕೂಡ ಅದು ನಮ್ಮಲ್ಲಿ ಒಂದು ಸ್ಪಷ್ಟತೆ ಸಿಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಆಮೇಲೆ ಮತ್ತೊಂದು ಕಾರಣ ಏನಪ್ಪ ಅಂತಂದರೆ, ನಮಗೆ ಜೀವನದಲ್ಲಿ ಏನೇ ಒಂದು ದುಃಖವಾಗಿದ್ರೂ ಕೂಡ ಎಷ್ಟೋ ಸಲ ಏನಾಗುತ್ತೆ ಅಂದರೆ ನಾವು ಎಲ್ಲ ದುಃಖಗಳನ್ನು ಕೂಡ ನಾವು ಬೇರೆಯವ್ರ ಹತ್ರ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಹೇಳ್ಕೊಂಡ್ರು ಕೂಡ ಅದು ಹಾಸ್ಯಾಸ್ಪದವಾಗ್ಬಿಡುತ್ತೆ ಕೆಲವೊಮ್ಮೆ. ಹಾಗಾಗಿ ನಮ್ಮ ಒಂದು ದುಃಖಗಳನ್ನು ಮರೆಯಲು, ಅದ್ರ ಜೊತೆಲಿ ನಮಗೆ ಆ ದುಃಖಗಳನ್ನು ಪರಿಹಾರ ಮಾಡಿಕೊಳ್ಳುವಂಥ ಧೈರ್ಯ ಸಿಗುವಂಥದ್ದೇ ಈ ಭಗವದ್ಗೀತೆಯನ್ನು ನಾವು ಪಾರಾಯಣ ಮಾಡೋದ್ರಿಂದ. ಹಾಗಾಗಿ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರು ಕೂಡ ಈ ಭಗವದ್ಗೀತೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ದಿನನಿತ್ಯನೂ ಈಗ ನೀವು ಪ್ರಾರಂಭ ಮಾಡಿ, ದಿನನಿತ್ಯ ನಿಮ್ಗೆ ಎಷ್ಟು ಅಧ್ಯಾಯಗಳಾಗುತ್ತೋ ಅಥವಾ ಇಷ್ಟು ಪುಟಗಳು ಅಂತೇಳಿ ನೀವು ಅದನ್ನು ಅರ್ಥ ಮಾಡಿಕೊಂಡು ಓದೋದ್ರಿಂದ ನಮ್ಮ ಜೀವನದಲ್ಲಿ ನಾವು ತುಂಬಾ ನಾವು ಒಂದು ಬದಲಾವಣೆಗಳನ್ನು ಕಾಣ್ತಾ ಹೋಗ್ತೇವೆ. ನಮ್ಮಲ್ಲಿ ಒಂದು ಬದಲಾವಣೆ ಅಂತ ಅಂದರೆ ಯಾವ ರೀತಿ ಅನ್ನೋ ಅನ್ನೋದಾದರೆ, ನಾವು ಕೆಲವೊಂದು ಸರಿ ಏನು ಯಾರೋ ಹೇಳಿದ್ದನ್ನು ನಾವು ನಂಬಿಡ್ತೀವಿ, ನಾವು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ನಮಗೆ ಸ್ಪಷ್ಟತೆಯೇ ಇರೋದಿಲ್ಲ. ಅವೆಲ್ಲವನ್ನೂ ಕೂಡ ಹೋಗಲಾಡಿಸಿ ನಮಗೆ ನಾವೇ ಸ್ವತಃವಾಗಿ ನಾವು ನಿರ್ಧಾರ ತೆಗೆದುಕೊಳ್ಳೋ ಶಕ್ತಿ ನಮ್ಮಲ್ಲಿ ಬರ್ತಾ ಹೋಗುತ್ತದೆ. ಈ ದಿನವನ್ನು ನಾವು ಏನಕ್ಕೆ ಗೀತಾ ಜಯಂತಿ ಅಂತೇಳಿ ಕರಿತೇವೆ ಅನ್ನೋದಾದರೆ, ಈ ಮೋಕ್ಷದ ಏಕಾದಶಿ ದಿವಸವೇ ಗೀತಾ ಜಯಂತಿ ಕೂಡ ನಾವು ಆಚರಣೆ ಮಾಡ್ತೇವೆ. ಅಂದರೆ ದ್ವಾಪರ ಯುಗದಲ್ಲಿ ಒಂದು ಭಗವಾನ್ ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನು ಒಂದು ಅರ್ಜುನನಿಗೆ ಗೀತೆಯ ಜ್ಞಾನವನ್ನು ನೀಡಿ ಕುರುಕ್ಷೇತ್ರದಿಂದ ಯುದ್ಧ ಅಂದರೆ ಕುರುಕ್ಷೇತ್ರದ ಯುದ್ಧ ಭೂಮಿಯಿಂದ ಹಿಂದಿರುಗುವಂತೆ ಕೇಳಿಕೊಂಡ ಒಂದು ಶುಭ ದಿನವಾಗಿರುತ್ತದೆ. ಅಂದರೆ ನಿಮಗೆ ಸರಳವಾಗಿ ಹೇಳಬೇಕು ಅಂತಂದರೆ, ಶ್ರೀಕೃಷ್ಣನನ್ನು ಅರ್ಜುನನಿಗೆ ಗೀತೆಯ ಜ್ಞಾನವನ್ನು ನೀಡಿದಂಥ ದಿನವಾಗಿರೋದ್ರಿಂದ, ಅದರಲ್ಲೂ ಏಕಾದಶಿ ದಿವಸ ಇದು ಆಚರಣೆ ಬಂದಿರೋದ್ರಿಂದ ನಾವು ಈ ಗೀತಾ ಜಯಂತಿಯನ್ನು ಕೂಡ ಈ ಮೋಕ್ಷದ ಏಕಾದಶಿ ದಿವಸವೇ ಆಚರಣೆ ಮಾಡ್ತೇವೆ. ಈ ಮೋಕ್ಷದ ಏಕಾದಶಿ ಜೊತೆಯಲ್ಲಿ ನಾವು ಗೀತಾ ಜಯಂತಿಯನ್ನು ಕೂಡ ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅಂತಂದರೆ, ಉಪವಾಸ ಇರುವುದರ ಮೂಲಕವೇ ಇದನ್ನು ನಾವು ಆಚರಣೆ ಮಾಡಬೇಕಾಗುತ್ತದೆ. ಅಂದರೆ ದಶಮಿ ತಿಥಿ ಎಂದೇ ನಮಗೆ ಈಗ ಹನ್ನೊಂದನೇ ತಾರೀಕು ನಮಗೆ ಏಕಾದಶಿ ಅಂತಂದರೆ ಇಂದಿನ ದಿವಸವೇ ನಾವು ಮಧ್ಯಾಹ್ನ ಒಮ್ಮೆ ಮಾತ್ರ ನಾವು ಊಟ ಮಾಡಬೇಕಾಗುತ್ತದೆ. ನಂತರದ ರಾತ್ರಿಯ ಸಮಯದಲ್ಲಿ ನೀವು ಆದಷ್ಟು ಆಹಾರವನ್ನು ತೆಗೆದುಕೊಳ್ಳೋದನ್ನು ತ್ಯಜಿಸಬೇಕಾಗತ್ತೆ. ಇಲ್ಲ ಅಂತಂದರೆ ಒಂದು ಲೈಟಾಗಿ ನಾವು ಏನಾದರೂ ಒಂದು ಅವಲಕ್ಕಿ, ಉಪ್ಪಿಟ್ಟು ಈ ಥರ ಹಾಲು ಹಣ್ಣು ತೆಗೆದುಕೊಂಡು ನಾವು ನಂತರದ ದಿವಸ ಡಿಸೆಂಬರ್ ಹನ್ನೊಂದನೇ ತಾರೀಕು ಬುಧವಾರ ಬರುತ್ತಲ್ಲ, ಅವತ್ತಿನ ದಿವಸ ನಾವು ಸಂಪೂರ್ಣವಾಗಿ ಉಪವಾಸ ಇರ್ತೇವೆ. ಏಕಾದಶಿ ದಿವಸ ನಾವು ಸಂಪೂರ್ಣವಾಗಿ ಉಪವಾಸ ಇದ್ದು ನಾವು ಹನ್ನೆರಡನೇ ತಾರೀಕು ನಾವು ಪಾರಣ ಮಾಡ್ತೇವೆ ಅಂತೇಳಿ ಒಂದು ಉಪವಾಸ ಸಂಕಲ್ಪ ಮಾಡ್ಕೋಬೇಕು. ನಂತರದಲ್ಲಿ ಅವತ್ತಿನ ದಿವಸ ನೀವು ದೇವರ ಮನೆಯಲ್ಲೆಲ್ಲ ಶುದ್ಧಿ ಮಾಡಿಕೊಂಡು ಶ್ರೀಕೃಷ್ಣನ ವಿಗ್ರಹ ನಿಮ್ಮ ಮನೆಯಲ್ಲಿ ಇತ್ತು ಅಂತಂದರೆ ಶ್ರೀ ಶ್ರೀಕೃಷ್ಣನ ವಿಗ್ರಹವನ್ನು ಇಡಿ, ಹಾಗೆ ವಿಷ್ಣುವಿನ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ಆದಷ್ಟು ತುಳಸಿ ಮಾಲೆಯನ್ನು ಹಾಕೋದನ್ನು ಮಾತ್ರ ಮರಿಬೇಡಿ. ತುಳಸಿ ಮಾಲೆಯನ್ನು ಹಾಕಿ ನೀವು ಕೃಷ್ಣ ಶ್ರೀಕೃಷ್ಣನಿಗೆ ಮತ್ತು ವಿಷ್ಣುವಿನ ಪೂಜೆಯನ್ನು ಮಾಡಿಕೊಂಡು, ಅಥವಾ ಎರಡರಲ್ಲಿ ಒಂದು ಫೋಟೋ ಅಥವಾ ವಿಗ್ರಹ ಇಟ್ಟರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಯಾವುದಿರುತ್ತೋ ಅದೇ ಒಂದು ಫೋಟೋವನ್ನು ಇಡಿ. ಅಂಥ ಸಮಯದಲ್ಲಿ ನಾವು ಇದೇ ಬೇಕು ಅಂತ ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ನಿಮ್ಮ ಮನೇಲಿರುವಂಥ ಒಂದು ಫೋಟೋವನ್ನು ಇಟ್ಟು ಅಥವಾ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ಅವತ್ತಿನ ದಿವಸ ಏಕಾದಶಿ ದಿವಸ ನೀವು ಸಂಪೂರ್ಣವಾಗಿ ಉಪವಾಸವಿದ್ದು ನಂತರದ ಸಮಯದಲ್ಲಿ ಅಂದರೆ ಮಧ್ಯಾಹ್ನದ ಸಮಯದಲ್ಲಿ ಒಂದು ಹತ್ತು ಗಂಟೆ ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ನೀವು ಪೂಜೆಯನ್ನು ಮಾಡಿಕೊಂಡು ಮನೆಗೆ ಬಂದು ಅವತ್ತಿನ ದಿವಸ ನೀವು ಒಂದು ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು, ಭಾಗ ಒಂದು ಭಗವದ್ಗೀತೆಯ ಪಾರಾಯಣವನ್ನು ಪ್ರಾರಂಭ ಮಾಡುವಂಥದ್ದಾಗಿರ್ಬೋದು, ಅಥವಾ ಈಗಾಗಲೇ ನೀವು ಓದ್ಕೊಳ್ತಾ ಇದ್ದೀರಿ ಅಂತಂದರೆ ಅದನ್ನು ನೀವು ಮುಂದುವರಿಸ್ಕೊಂಡು ಹೋಗುವಂಥದ್ದಾಗಿರ್ಬೋದು. ಇವೆಲ್ಲವೂ ಕೂಡ ಅವತ್ತಿನ ದಿವಸ ಸಂಪೂರ್ಣವಾಗಿ ನೀವು ಮಾಡಬೇಕಾಗುತ್ತೆ. ರಾತ್ರಿ ಇಡೀ ನೀವು ಕೃಷ್ಣನ ಜಪವನ್ನು ಮಾಡಬೇಕಾಗುತ್ತದೆ. ನಂತರದ ದಿವಸ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಹಾಗೆಯೇ ಗೀತಾ ಜಯಂತಿಯಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಈಗಾಗಲೇ ನಿಮಗೆ ಹೇಳಿರುವ ಹಾಗೆ ಶ್ರೀಕೃಷ್ಣನ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಗೀತಾ ಜ್ಞಾನವನ್ನು ನೀಡಿದಂಥ ದಿನವಾಗಿರುತ್ತದೆ. ಹಾಗಾಗಿ ಅವತ್ತಿನ ದಿವಸ ಇನ್ನೂ ವಿಶೇಷ ಅಂದರೆ ಅಪರೂಪವಾದ ಐದು ಯೋಗಗಳು ಕೂಡ ರೂಪ ರೂಪುಗೊಳ್ಳುತ್ತಿವೆ. ಅದು ರವಿಯೋಗ, ಭದ್ರಯೋಗ, ಜೊತೆಲಿ ವರಿಯನ್ ಯೋಗ ಮತ್ತು ಶಶರಾಜಯೋಗ ಮತ್ತು ವಿಷ್ಟಿ ಯೋಗಗಳು ರೂಪುಗೊಳ್ಳುತ್ತಿವೆ. ಇದ ಹಾಗಾಗಿ ಈ ಐದು ರೂಪಗಳು ಕೂಡ ವಿಶೇಷವಾಗಿ ನಮಗೆ ಒಂದು ರೂಪುಗೊಳ್ಳುತ್ತಿರುವುದರಿಂದ ನಾವು ಅವತ್ತಿನ ದಿವಸ ಮೋಕ್ಷದ ಏಕಾದಶಿ ಅಂದರೆ ಈ ಸರಿ ನೀವು ಯಾರೆಲ್ಲ ಒಂದು ಏಕಾದಶಿ ಆಚರಣೆ ಮಾಡು ಮಾಡ್ತಾ ಇರೋದಿಲ್ಲವೋ ಅವರು ಕೂಡ ಈ ಮೋಕ್ಷದ ಏಕಾದಶಿನ ಆಚರಣೆ ಮಾಡಿ, ಜೊತೆಲಿ ಗೀತಾ ಜಯಂತಿನೂ ಕೂಡ ನೀವು ಆಚರಣೆ ಮಾಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಪಾರಣದ ಸಮಯ ಅಂತ ಬಂದಾಗ ಡಿಸೆಂಬರ್ ಹನ್ನೆರಡನೆಯ ತಾರೀಕು ಬೆಳಗ್ಗೆ ಏಳು ಗಂಟೆ ಐದು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಮತ್ತೊಮ್ಮೆ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಒಂದು ಪ್ರಸಾದವನ್ನು ನೈವೇದ್ಯ ಮಾಡಿ ಆಮೇಲೆ ನೀವು ಉಪವಾಸವನ್ನು ಮುರಿಯಬಹುದು. ಈ ರೀತಿಯಾಗಿ ನೀವು ಏಕಾದಶಿ ತಿಥಿಯನ್ನು ನೀವು ಹನ್ನೊಂದನೇ ತಾರೀಕು ಆಚರಣೆ ಮಾಡಿದರೆ ಹನ್ನೆರಡನೇ ತಾರೀಕು ನೀವು ಉಪವಾಸವನ್ನು ಮುರಿಯಬಹುದು. ಹಾಗೆ ಈಗಾಗಲೇ ನಾನು ನಿಮಗೆ ಹೇಳಿದಾಗೆ ಈ ಗೀತಾ ಜಯಂತಿಯನ್ನು ಕೂಡ ನೀವು ಆಚರಣೆ ಮಾಡೋದನ್ನು ಮಾತ್ರ ಮರಿಬೇಡಿ. ಅದು ನಮಗೆ ತುಂಬ ವಿಶೇಷವಾದ ಫಲ ಸಿಗುವಂಥದ್ದು. ಎಲ್ಲರೂ ಎಷ್ಟಾಗುತ್ತೋ ಅಷ್ಟು ನೀವು ಆಚರಣೆ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಒಂದು ಪೂಜೆ ನಾವು ಮಾಡೋದ್ರಿಂದ ಅಂದರೆ ಏಕಾದಶಿಯ ಜೊತೆಲಿ ನಾವು ಗೀತಾ ಜಯಂತಿಯನ್ನು ಕೂಡ ಆಚರಣೆ ಮಾಡೋದ್ರಿಂದ ಅವರ ಜೀವನದಲ್ಲಿ ಏನಾದರೂ ಒಂದು ಅಪಮೃತ್ಯು ಅಂದರೆ ಜ ಒಂದು ಏನೊಂದು ಕೆಲವೊಂದು ಕೆಟ್ಟ ಘಟನೆಗಳು ನಡೀತಾ ಇದ್ರೆ ಅದರಿಂದನೂ ಕೂಡ ನೀವು ನಿವಾರಣೆ ಮಾಡ್ಕೋಬೋದು. ಜೊತೆಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಕೂಡ ಪಡೆಯಬಹುದು. ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಮೋಕ್ಷದ ಏಕಾದಶಿ ಜೊತೆಯಲ್ಲಿ ಗೀತಾ ಜಯಂತಿಯ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆ ಮುಹೂರ್ತ ಬಗ್ಗೆನೂ ಕೂಡ ನಿಮಗೆ ತಿಳ ಒಂದು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಇವತ್ತಿನ ಕೊಟ್ಟಿರುವಂಥ ವೀಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.